ಜಮ್ಮು ಮತ್ತು ಕಾಶ್ಮೀರದ ಪ್ರವಾಸೋದ್ಯಮಕ್ಕೆ ಪುನರುಜ್ಜೀವನ. ಉಗ್ರರ ದಾಳಿ ನಡೆದ ಒಂದು ತಿಂಗಳ ನಂತರ ಪಹಲ್ಗಾಮ್ ಪ್ರವಾಸೋದ್ಯಮಕ್ಕೆ ಗ್ರೀನ್ ಸಿಗ್ನಲ್. ಬೇತಾಬ್ ಕಣಿವೆ ಸೇರಿದಂತೆ ಪಹಲ್ಗಾಮ್ ಸುತ್ತಮುತ್ತಲಿನ ಜನಪ್ರಿಯ ಪ್ರವಾಸಿ ತಾಣಗಳು ಓಪನ್. ಒಂದು ತಿಂಗಳ ಕಾಲ ಮುಚ್ಚಿದ್ದ ಪಹಲ್ಗಾಮ್ನ ಪ್ರಸಿದ್ಧ ಬೇತಾಬ್ ಕಣಿವೆ ಸೇರಿದಂತೆ ಪಹಲ್ಗಾಮ್ನ ಸುತ್ತಮುತ್ತಲಿನ ಜನಪ್ರಿಯ ಪ್ರವಾಸಿ ತಾಣಗಳು ಮತ್ತೆ ತೆರೆಯಲ್ಪಟ್ಟಿದೆ. ಕಾಶ್ಮೀರ ಪ್ರವಾಸೋದ್ಯಮ ವಲಯವನ್ನು ಪುನರುಜ್ಜೀವನಗೊಳಿಸುವ ಮತ್ತು ಪ್ರವಾಸಿಗರು ನಿರಾಶೆಯಿಂದ ಹೊರಹೋಗುವುದನ್ನು ತಡೆಯುವ ಗುರಿಯನ್ನು ಈ ನಿರ್ಧಾರ ಹೊಂದಿದೆ. ಭದ್ರತಾ ಕಾರಣಗಳಿಗಾಗಿ ಜಮ್ಮು ಮತ್ತು ಕಾಶ್ಮೀರದ 8 ಜಿಲ್ಲೆಗಳಲ್ಲಿ 48 ತಾಣಗಳನ್ನು ಆರಂಭಿಕವಾಗಿ ಮುಚ್ಚಿದ್ದಕ್ಕೆ ಟೀಕೆಗಳು ಬಂದ ನಂತರ ಪಹಲ್ಗಾಮ್ನ ಪ್ರವಾಸಿ ತಾಣಗಳು ಮತ್ತೆ ತೆರೆಯಲ್ಪಟ್ಟಿದೆ. ಏಪ್ರಿಲ್ 22ರಂದು ಕಾಶ್ಮೀರದ ಕಣಿವೆಯನ್ನು ಬೆಚ್ಚಿ ಬೀಳಿಸಿ ದೇಶಾದ್ಯಂತ ಆಘಾತಕಾರಿ ಅಲೆಗಳನ್ನು ಸೃಷ್ಟಿಸಿದ ಭಯೋತ್ಪಾದಕ ದಾಳಿ ನಂತರ ಪಹಲ್ಗಾಮ್ ಸುತ್ತಮುತ್ತಲಿನ ಕೆಲವು ಪ್ರೇಕ್ಷಣೀಯ ಸ್ಥಳಗಳು ಇಂದು ತೆರೆಯಲಾಯಿತು. ಇಂದು ಸಾರ್ವಜನಿಕರಿಗೆ ತೆರೆಯಲಾದ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಜನಪ್ರಿಯ ಬೇತಾಬ್ ಕಣಿವೆ ಸೇರಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಈ ಸ್ಥಳಗಳನ್ನು ಮುಚ್ಚಲಾಗಿತ್ತು.